ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪಕ್ಷದ ನಿರ್ಮಾತರು, ಪಕ್ಷದ ವರಿಷ್ಠರು ಆಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು, ಬಹುಶಃ ಕರ್ನಾಟಕ ರಾಜ್ಯದ ರಾಜಕಾರಣದ ಒಂದು ಇತಿಹಾಸದಲ್ಲಿ ದಣಿವರಿಯದೆ ಈ ವಯಸ್ಸಿನಲ್ಲೂ ಕೂಡ ಈಗಾಗಲೇ 60-65 ವರ್ಷಗಳ ಸುದೀರ್ಘ ಕಾಲದ ರಾಜಕಾರಣದ ಬದುಕಿನಲ್ಲಿ ಸಾರ್ವಜನಿಕರ ಸೇವೆಗೆ ಅವರ ಜೀವನವನ್ನು ಮುಡಿಪಿಟ್ಟು ಈಗಲೂ ಕೂಡ ಅವರಿಟ್ಟಿರ್ತಕ್ಕಂಥ ಒಂದು ಹೆಜ್ಜೆಯನ್ನು ವಾಪಸ್ಸು ಹಿಂದಿಡ್ದಿರ ರಾಜ್ಯದ ಹಾಗೂ ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ರೈತರ ಪರವಾಗಿ ಸದಾಕಾಲ ಹೋರಾಟವನ್ನು ಮಾಡುತ್ತಾ, ಹೋರಾಟ ಅಂತಕ್ಕಂಥದ್ದು ಕೇವಲ ಮೇಲ್ನೋಟಕ್ಕೆ ಆಗಿರಬಾರ್ದು, ಆ ಹೋರಾಟವನ್ನು ಯಾವತ್ತಿಗೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಬ್ಬ ರೈತಪರ ಹೋರಾಟಗಾರರಾಗಿ, ರೈತಪರ ಚಿಂತಕರಾಗಿ ಬಹುಶಃ ಈ ದೇಶದ ಇತಿಹಾಸದಲ್ಲಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಒಂದು ವ್ಯಕ್ತಿತ್ವ ಬಹುಶಃ ನಾವು ಹಿಂದೆ ನೋಡಿಲ್ಲ, ಮುಂದೆ ನೋಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಇದು ರಾಜ್ಯದ 7.5 ಕೋಟಿ ಕನ್ನಡಿಗರು ಕೂಡ ಒಪ್ಕೊಳ್ತಕ್ಕಂಥ ಮಾತು. ಅದು ಯಾವುದೇ ಪಕ್ಷ ಆಗಿರಲಿ, ಪಕ್ಷಾತೀತವಾಗಿ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರನ್ನ ಆರಾಧಿಸ್ತಕ್ಕಂಥ ಒಂದು ವರ್ಗ ಬಹುಶಃ ಬಹಳ ಅಪಾರವಾಗೇ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ತಿಳಿಸ್ಬೇಕಾಗ್ತದೆ. ನಿನ್ನೆ ದಿನ ಮತ್ತೊಮ್ಮೆ ನಾವೆಲ್ಲರೂ ಏನೊಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ವಿ, ಒಂದು ಅಭಿಲಾಷೆಯನ್ನ ಇಟ್ಕೊಂಡಿದ್ವಿ. ಮತ್ತೊಮ್ಮೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜಾತ್ಯತೀತ ಜನತಾದಳ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿ ಮತ್ತೆ ನೇಮಕಾತಿ ಆಗಿರ್ತಕ್ಕಂಥದ್ದು ಬಹುಶಃ ನಮ್ಮಂತ ನಿಮ್ಮಂತ ಕಾರ್ಯಕರ್ತ ಬಂಧುಗಳಿಗೆ, ಯುವಕರಿಗೆ ಒಂದು ದೊಡ್ಡ ಸ್ಫೂರ್ತಿ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಒಬ್ಬ ಕಾರ್ಯಕರ್ತನಾಗಿ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ರಾಜ್ಯ ಸಾಕಷ್ಟು ಮುಖ್ಯಮಂತ್ರಿಗಳನ್ನ ಕೊಟ್ಟಿರ್ತಕ್ಕಂಥ ರಾಜ್ಯ. ಆದರೆ ಬಹುಶಃ ಅತ್ಯಂತ ಜನಾನುರಾಗಿಗಳಾಗಿ ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂಥದ್ದು, ಅದರಲ್ಲೂ ಸಾಮಾನ್ಯರಲ್ಲಿ ಒಬ್ಬ ಸಾಮಾನ್ಯನಾಗಿ ಆ ಮುಖ್ಯಮಂತ್ರಿಯ ಒಂದು ಕುರ್ಚಿಯಲ್ಲಿ ನಾನು ಕೂತಿದ್ದೀನಿ ಅಂತಕ್ಕಂಥ ಒಂದು ಕ್ಷಣನೂ ಕೂಡ ಅವರ ತಲೆಗೆ ತಗೊಂಡಿರ. ನಾಡಿನಾದ್ಯಂತ ಬರ್ತಕ್ಕಂಥ ಬಡವರು, ಯುವಕರು, ಹೆಣ್ಣು ಮಕ್ಕಳು, ನೀನು ಯಾವ ಜಾತಿ, ನೀನು ಯಾವ ಧರ್ಮ, ನೀನು ಯಾವ ಸಮುದಾಯಕ್ಕೆ ಸೇರಿದ್ಯಾ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿದಿರಾ. ಮನುಷ್ಯತ್ವವೇ ನನ್ನ ಧರ್ಮ, ಅದೇ ನನ್ನ ಆದರ್ಶ ಅಂತಕ್ಕಂಥದ್ದನ್ನ ನಂಬಿ ಬಹುಶಃ 2 ಬಾರಿ ಈ ರಾಜ್ಯದಲ್ಲಿ ಅತ್ಯಂತ ಅಲ್ಪಾವಧಿಯಲ್ಲಿ, ಏಕೆಂದ್ರೆ ನಿಮ್ಗೆ ಗೊತ್ತಿದೆ, ಯಾವತ್ತೂ ಕೂಡ 5 ವರ್ಷದ ಸಂಪೂರ್ಣ ಬಹುಮತದ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೂ ನಾವು ಸ್ಥಾಪನೆ ಮಾಡಿಲ್ಲ. ಆದರೆ ಆ ಸಮ್ಮಿಶ್ರ ಸರ್ಕಾರದ ಒತ್ತಡದ ಮಧ್ಯೆಯೂ ಕೂಡ ಅವ್ರಿಗೆ ಸಿಕ್ಕಂತ ಒಂದು ಅವಕಾಶ ಬಹುಶಃ ಅವರು ಯಾವ ರೀತಿ ಜನಕ್ಕೆ ಅದನ್ನ ಮುಡಿಪಿಟ್ರು ಅಂತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಒಂದು ದೊಡ್ಡ ಇತಿಹಾಸ ಇದೆ. ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು, ನಾನು ಅವರ ಮಗನಾಗಿ ಹುಟ್ಟಿರ್ತಕ್ಕಂಥದ್ದು ಬಹುಶಃ ನನ್ನ ಪೂರ್ವ ಜನ್ಮದ ಒಂದು ಪುಣ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.